Welcome to Mantralaya.
ಒಳಗಡೆ ಲೈವ್ ನಡೀತಿರೋದನ್ನ.
Wow,
super.
ಕೊಡಲ್ಲ ಪವಿತ್ರ ಸ್ನಾನ ಮಾಡತ್ತಲ್ಲ. ಅನ್ಎಕ್ಸ್ಪೆಕ್ಟೆಡ್ ಏನೋ ಅನ್ಕೊಳ್ದೆ ಇದ್ದದ್ದು ಅಕ್ಕವ್ರಿ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗದ ರೀ? ಎಲ್ಲರೂ ಆರಾಮಿದೆ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೇವೆ ರೀ. ಬರೀ ಇವತ್ತು ಆ ಟ್ರಿಪ್ಪಿನ ಎರಡನೇ ದಿನ. ಈಗ ಲಾಗ್ ಚಾಲು ಮಾಡ್ಕೊಳಕತ್ತೀನಿ. ನಿನ್ನೆ ಯಾದಗಿರಿ ಮಲ್ಲಯ್ಯನ ದರ್ಶನ ಮಾಡ್ಕೊಂಬಂದ್ವಿ. ನೀವು ಎಲ್ಲ ವಿಡಿಯೋ ನೋಡಿ ಸುಮಾರು ಜನ ಕಮೆಂಟ್ ಹಾಕಿರಿ, ನಮ್ಮ ಮನೆ ದೇವ್ರನ್ನು ಹೊನ್ಕೀರ್ ಮಲ್ಲಯ್ಯ, ಮೈಲಾಪುರ ಮಲ್ಲಯ್ಯ ಅಂತೇಳಿ. ಹಾಗೆ ಸುಮಾರು ಜನ ಯಾದಗಿರಿಯವರು ವ್ಯೂವರ್ಸ್ ಕೂಡ ನಮ್ಮ ಡಿಸ್ಟಿಕ್ಕು ನಮ್ಮೂರು ಅಂತೇಳೆಲ್ಲ ಕಮೆಂಟ್ ಹಾಕಿರಿ. ನೋಡಿ ಖುಷಿ ಆಯಿತು. ಹಾಗೆ ಅಕ್ಕ ನಮ್ಮೂರಿಗೆ ಬರ್ರಿ ಅಂತ ಸುಮಾರು ಅಕ್ಕಪಕ್ಕ, ಅಂದರೆ ಮೈಲಾಪುರದ ಅಕ್ಕಪಕ್ಕ ಇರೋರೆಲ್ಲ ಕಮೆಂಟ್ ಹಾಕಿರಿ, ಬರ್ರಿ ಅಕ್ಕ ನಮ್ಮೂರಿಗೆ ನಮ್ಮೂರಿಗೆ ಬರ್ರಿ ಅಂತೇಳಿ. ನಿಮ್ಮ ಪ್ರೀತಿ ಅಭಿಮಾನಕ್ಕೆ thank you, thank you so much ಅಂತ ಹೇಳ್ತೀನಿ. ಈಗ ನಾವು ಅಲ್ಲಿ ದೇವ್ರದ್ದು ದರ್ಶನ ಮಾಡಿಕೊಂಡು ಈಗ ವಾಪಸ್ ರೂಮಿಗೆ ಬಂದೀವಿ ರೀ. ಇಲ್ಲಿಂದ ಈಗ ನಾವು ನೆಕ್ಸ್ಟ್ ಇನ್ನೊಂದು ಊರಿಗೆ ಹೊಂಟೀವಿ, ಇನ್ನೊಂದು ಪ್ಲೇಸಿಗೆ ಹೊಂಟೀವಿ. ಎಲ್ಲಿ ಅಂತೇಳಿ ನಿಮ್ಗೆ ಈಗ ತೋರಿಸ್ತೀನಿ ಅಂತ. ಬರೀ ಈಗ ರೂಮಿಗೆ ಬಂದೀನಿ, ಫ್ರೆಶ್ ಅಪ್ ಎಲ್ಲ ಆಗಿ ಇದೇ ಡ್ರೆಸ್ ಮೇಲೆ ಹೊರಡಾಕತ್ತೀವಿ. ಯಾಕಂದ್ರೆ ನಮ್ಗೆ ಈಗಿರೋದು ಟ್ರೈನು ಲೇ ಎಂಟು ಗಂಟೆ ಮೇಲೆ ಐತಿ, ರಾತ್ರಿ ಎಂಟು ಗಂಟೆ ಮೇಲೆ ನಮ್ಗೆ ಟ್ರೈನ್ ಐತಿ. ಹಾಗಾಗಿ ಹೇಗೋ ಜರ್ನಿ ಎಲ್ಲ. ಮತ್ತು ನಾವು ಯಾದಗಿರಿಯಿಂದ ಏನಿಲ್ಲ ಅಂದರೂ ಒಂದು ಮೂರು ಅವರ್ ಜರ್ನಿ ಹೋಗ್ಬೇಕು ಮತ್ತು ಈಗ ನಾವು ಟ್ರೈನಿಗೆ. ಹಾಗಾಗಿ ಈಗ ರೂಮ್ ಚೆಕ್ಔಟ್ ಮಾಡಿಕೊಂಡು ಹೊಂಟೀವಿ ರೀ. ಅಲ್ಲಿ ನಮ್ಮದು ಯಾವುದೇ ರೀತಿ ನಾವು ರಿಸರ್ವೇಷನ್ ಮಾಡಿರಲಿಲ್ಲ. ಹಾಗಾಗಿ ನಮ್ಗೆ ರಿಸರ್ವೇಷನ್ ಸಿಗಲಿಲ್ಲ ಕೂಡ. ಕೇಳಿದ್ರು ಸೀಟ್ನ ಇಲ್ಲಿ ಸೀಟೆಲ್ಲ ಮುಗಿದಿದ್ವು. ಹಾಗಾಗಿ ಅನಿವಾರ್ಯವಾಗಿ ಏನದು ಆ ಜನ್ರಲ್ ಬೋಗಿ ಒಳಗೆ ಹೋಗೋಣ ಅಂತೇಳಿ ಅಂದ್ಕೊಂಡು ಹೊರಟು ಬಂದೀವಿ. ಈಗ ಬರೀ ಏನೇನೆಲ್ಲ ಆಗುತ್ತೆ ಇವತ್ತಿನ ವ್ಲಾಗ್ ಒಳಗೆ ಶೇರ್ ಮಾಡ್ಕೋತೀನಿ. ಎಲ್ಲೂ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಡು ಬರ್ರಿ. ನಮ್ಮ ಮನ್ವಿತ್ ಅವ್ರ ಪಪ್ಪಗೆ ಹೆಲ್ಪ್ ಮಾಡಾಕತ್ತೇನೆ ರೀ. ಟ್ರಾಲಿ ಬ್ಯಾಗ್ ಎಳ್ಕೊಂಡು ಹೋಗತ್ತಿದ್ದೆ. ಭಾರಿ ಖುಷಿ ಅವನ್ಗೆ ಈ ಬ್ಯಾಗ್ ಅಂದ್ರೆ.
ಸ್ಟೇಷನಾಗ ಕುತ್ಕೊಂಡಿವಿ. ಇವರು ಎಷ್ಟು ಚಂದ ಅಡ್ಡಾಡಕತ್ತಾರ ಇಬ್ರು. ಬಂದ್ರ ಮೊಬೈಲ್ ಕೊಡು ಅಂತ ಬರ್ತಾರೆ. ಬೈದ್ ಬಂದು ಹಂಗೆಲ್ಲ ಓಡಾಡ್ಬೇಡ್ರಿ ಬೀಳ್ತೀರಿ ಅಂದ್ರ ಮೊಬೈಲ್ ಹೊಡ್ಕೊಂಡ್ ಕುಂದ್ರಕ್ ಬರ್ತಾರ. ಇಲ್ಲಾಂದ್ರೆ ಅದು ಕೊಡ್ಸು ಇದು ಕೊಡ್ಸು ಅಂತಾರ ಖಾಲಿ ಪಿಲಿನ. ಹಂಗ ಬಿಟ್ಬಿಟ್ಟಿ ನಾನು ಮನ್ಸ ಇಚ್ಛೆ ಆಡ್ಲಿ ಅಂತೇಳಿ. ಅಲ್ಲಿ ಮನ್ಯಾಗ ಬರೀ ಹೋಗ್ಬೇಡ್ರಿ ಹೊರಗಂತೆ ಕಟ್ಟಕದ ಆಗೈತಿ. ಹೇಗೆ ನಮ್ಮ ಟ್ರೈನ್ ಬರೋದು ಲೇಟ್ ಐತ್ರಿ ಇನ್ನು, ಹಂಗಾಗಿ ಇಲ್ಲೇ ಕುತ್ಕೊಂಡಿವಿ. ಇವರು ಇವತ್ತು ರೆಕ್ಕಿ ಬಿಚ್ಚಿದ ಹಕ್ಕಿ ಆಗ್ಬಿಟ್ಟಾರ, ಹಾರಾಡದ ಹಾರಾಡದ.
ಯಾವ ಊರವಿ ಇದು?
ಇದು ರೀ ನಾ ಯಾದಗಿರಿ ಸ್ಟೇಷನ್ ರೀ. ಯಾದಗಿರಿ ಸ್ಟೇಷನ್ ಆಗದೀವಿ ರೀ. ಯಜಮಾನ್ರು ಇಲ್ಲೇ ಮಲ್ಕೊಂಡಾರ, ಅವ್ರಿಗೆ ನಿದ್ದೆ ಬಂದೈತೆ ಅಂತ್ರಿ.
ಇತ್ತಾಗ ಬಂದಿದ್ರಿ? ಈಗ ಬಂದಿಲ್ಲ, ಕುಂತ್ಕೊಂಡು ಜಡ ಆತ ಮೈ.
ಜಡ ಆಗೈತೆ.
ಹಾಕಬೇಕು.
ಹ್ಞೂ, ನಮ್ಗೆ ಯಾಕೆ ಬಂದಿಲ್ಲ, ಆಗಿಲ್ಲ ಜಡ?
ಮನುಷ್ಯರಿಗೂ ದನಕ್ಕೂ ವ್ಯತ್ಯಾಸ.
ಹೌದಾ? ಅಂದ್ರೆ ನಾ ದನ
ನಾ ಅಂದಿಲ್ಲ.
ಅಂದ್ಯಾ?
ಅಂದಿಲ್ಲ, ದನದ ವ್ಯತ್ಯಾಸ ಹೇಳಿದೆ ಅಷ್ಟೇ.
ವ್ಯತ್ಯಾಸ ಅನ್ನೋಕೆ ಏನೈತಿ, ದನ ಅನ್ನೋದು ಏನೈತಿ, ಹಳೆ ಎಲ್ಲ ಮಗಳ ಗಂಡ. ನಾನು ಸ್ವಲ್ಪ ತಲೆ ಐತಿ, ನಂಗೆ ಅರ್ಥ ಆಗತ್ತ.
ಸ್ವಲ್ಪ ತಲೆ ಐತಿ ನಿನಗೆ, ಪೂರ್ತಿ ತಲೆ ಇಲ್ಲ. ಸಂಜೆ ನೋಡ್ರಿ ಆರೂವರೆ ಆತು. ಕರೆಕ್ಟ್ ಐದು ಗಂಟೆಗೆ ಬರೋ ಟ್ರೈನ್ ಆರು ಗಂಟೆಗೆ ಐತಿ ಕೆ ಎಸ್ ಆರ್ ಬೆಂಗಳೂರು. ನಡಿ. ನಮ್ಮ ಅನ್ವಿತ್ ಭಾಳ ಹೆಲ್ಪ್ ಮಾಡತ್ತೇನ್ರಿ ನಂಗೆ. ಸ್ಲೋ ಸ್ಲೋ ಬಿದ್ದಿ ಹೊಂಟಿರಿ. ಈಗ ಬೆಂಗಳೂರು ಟ್ರೈನ್ ಹತ್ಕೊಂಡು ಹೊತ್ತು ಮುಣಾಕತೈತಿ. ಎಷ್ಟೋ ಟೈಮ್ ಪಾಸ್ ಮಾಡಿದ್ವಿ ಇಲ್ಲಿ. ಯಾದಗಿರಿ ರೈಲ್ವೆ ಸ್ಟೇಷನ್ ಸ್ಲೋ. ಹ್ಞೂ, ಬ್ರಿಡ್ಜ್ ಇಲ್ಲೇ ಐತೆ. ಹಾಂ, ಬೈ ಇಲ್ಲಿ ಬ್ರಿಡ್ಜ್ ಕಡೆ ನಿಲ್ತೈತೆ ಅಂತಾರೆ ಜನರಲ್ ಡಬ್ಬಿ. ಏನು ಬಂತು ರೀ ಜನ್ ಹೊರಗೆ ಎಷ್ಟು ಖಾಲಿ ಅದ, ಒಳಗೆ ಫುಲ್ ಅದ. ತೋರಿಸ್ತೀನಿ ರೀ ನಿಮಗೆ ಜನರಲ್ ಡಬ್ಬಿ ಹೆಂಗದ. ಬೆಂಗ್ಳೂರು ಹೋಗತ್ತಂದ್ರಿ ಇದು ಯಾದಗಿರಿ ಟು ಬೆಂಗಳೂರು. ನೋಡ್ರಿ ಹೆಂಗದ ನಮ್ದು ಜನರಲ್ ಡಬ್ಬಿ.
ಸೀಟ್ ಬಿಡಪ್ಪ.
ಎಲ್ಲ
ಜನರಲ್ಲ ಖಾಲಿ ಹಿಡ್ದ ಕಳ್ಳ ಮಗ.
ಇಲ್ಲೇ ಅದೀನಿ ಮನು, ನಾ ಇಲ್ಲೇ ಅದೀನಿ.
ಈಗ ನೋಡ್ರಿ ನಮ್ಗೆ ಟ್ರೈನ್ ಬಂತು, ಒಂದು ಅರ್ಧ ತಾಸು ಲೇಟಾಗಿ ಬಂತು ಟ್ರೈನು. ಒಂದು ಜನ್ರಲ್ ಡಬ್ಬಿ ಒಳಗೆ ಹತ್ತೀವಿ. ನೋಡ್ತಿರ್ಬೋದು ಎಷ್ಟು ಗದ್ದಲ ಐತಪ್ಪ ಅಂದ್ರೆ ಜಾತ್ರೆ ಜಾತ್ರೆ ಆಗೈತಿ. ನನಗೆ ಒಬ್ಬಳಿಗೆ ಒಂದು ಸ್ವಲ್ಪ ಸೀಟ್ ಅದು ಅಡ್ಜಸ್ಟ್ ಮಾಡಿಕೊಂಡು ಯಜಮಾನ್ರು ಮಾಡಿಕೊಟ್ರು. ಅಲ್ಲೇ ಕೂತ್ಕೊಂಡಿದ್ದೆ. ತನ್ಮಯ್ಯನ ನನ್ನ ಕಡೆ ಕರ್ಕೊಂಡು ಆಮೇಲೆ ಮನು ಮತ್ತು ಯಜಮಾನ್ರು ಇಬ್ಬರನ್ನ ನಿಂತ್ಕೊಂಡು ಹಂಗೆ ಕೆಳಗೆ ಕೂತು ಹಿಂಗೆ ಮತ್ತೆ ಬಂದರು. ನೋಡ್ತಿರ್ಬೋದು ಹೆಂಗೈತಿ ಜನ ಅಂತೇಳಿ. ಜನ್ರಲ್ ಡಬ್ಬಿ ಯಾವಾಗಲೂ ಯಾವುದೇ ಟ್ರೈನ್ ಆಯ್ತು ಹೀಗೆ ಇರ್ತಾವೆ ರೀ. ನಾನು ಮೊನ್ನೆ ಮುಂಬೈಯಿಂದ ಬರುವಾಗಲೂ ಜನ್ರಲ್ ಡಬ್ಬಿಗೆ ಬಂದೀನಿ, ಯಾವತ್ತು ನೋಡಿರಿ ನೀವು. ಕೆಳಗೆ ಕೂತ್ಕೊಂಡು ಕೆಳಗೆ ಮಲ್ಕೊಂಡೆಲ್ಲ ಬಂದ್ವಿ. ಈಗ ನಾವು ಹೋಗ್ತಿರೋದು ನೀವೆಲ್ಲ ಟೈಟಲ್ ನೋಡಿರ್ತೀರಿ, ಗೊತ್ತಾಗಿರ್ತೈತಿ, ಮಂತ್ರಾಲಯಕ್ಕೆ ಹೊರಟಿವಿ ನಾವೀಗ. ನಮ್ಗೆ ಇಲ್ಲಿಂದ ಎರಡೂವರೆಯಿಂದ ಮೂರು ತಾಸು ಆಗುತ್ತೆ ರೀ. ಆದರೆ ನಮ್ಗೆ ಅಲ್ಲಿ ಟ್ರೈನ್ ಬಂದಿದ್ದು ಅರ್ಧ ತಾಸು ಲೇಟು. ಹಾಗಾಗಿ ನಾವು ಇಲ್ಲಿ ಎಷ್ಟು ಎಂಟೂವರೆ ಹಿಂಗೆ ಆತು ರೀ ನಾವು ಮಂತ್ರಾಲಯಕ್ಕೆ ಬಂದು ಇಳಿದಾಗ.
ಯಾಕ್ತನು ಇಲ್ಲಿ ನೋಡ್ರಿ, ಇಳಿದ್ ಎರಡು ನಿಮಿಷ ನಿಲ್ತೈತಂತ.
ಇಲ್ಲಪ್ಪ, ಇಲ್ಲ ಇಲ್ಲ.
ಇಳ್ಯಾಕೆ ಕೊಡ್ಲಿಲ್ಲ ನೋಡ್ರಿ ನಮ್ಗೆ. ಹೌದಾ? ಇಳ್ಯಾಕ ಕೊಡಂಗಿಲ್ಲ, ಹತ್ತಕ್ಕೆ ಕೊಡಂಗಿಲ್ಲ. ಹೆವಿ ಅಂದ್ರೆ ಹೆವಿ ಗದ್ಲ ಮಂತ್ರಾಲಯ ಹತ್ರ. ಇಲ್ಲಿ ಜನರಲ್ ಡಬ್ಬಿ ಆಡ ಇರ್ತಾವ.
ನಿಂಗೆ ಎಲ್ಲಿ ಬಡಿತು? ಕಣ್ಣಿ ಬಡಿತಾ? ಇಲ್ಲ, ಏನಾಗಲ್ಲ.
ಟೈಮ್ ಎಷ್ಟು? ಎಂಟೂವರೆ ಆತ ಸ್ವಲ್ಪ. ಎಂಟೂವರೆ ಆಯ್ತು, ಎಂಟು ಮೂವತ್ತೈದು.
ಮಂತ್ರ. ಹಾಂ, ಇಲ್ಗಾತ್ ಹೋಪ. ಹಾಂ, ನೋಡಕತ್ತೀನಿ, ಮುಂದೆ ನೋಡ್ಕೊಂಬ. ಹಾಂ, ನಾ ತೋ ಟೈಮ್ ನೋಡ್ರಿ, ಒಂಬ ಎಂಟೂವರೆ ಆಯ್ತು. ಬಂದ್ವಿ. ಸೀಟಿಗೆ ನೂರು ರೂಪಾಯಿ ಕೇಳತ್ತಿದ್ರು. ಹಾಂ, ನಮ್ಮವ್ರು ಎಲ್ಲ ಒಂದೇ.
ಈಗ ನೋಡ್ರಿ ನಾವು ಎಲ್ಲಿ ಎಲ್ಲಿ ಬಂದೀವಿ ಹೇಳ್ರಿ, ಗೆಸ್ ಮಾಡ್ರಿ. ನಾವು ಬಂದಿರೋದು welcome to Mantralaya.
Neat ಕಾಣೋದಿಲ್ಲ. ಹಾಂ
ಮಂತ್ರಾಲಯ ಬಂದೀವ್ರಿ ರಾಘವೇಂದ್ರ ಸ್ವಾಮಿಗಳ ದರ್ಶನ ಮಾಡಕ್ಕೆ.
ಹಾಂ
ಒನ್ ಅವರ್ ಆತನ್ರಿ ಟಮ್ ಟಮ್ ಬರಕ್ ನಾವು
ಹಾಂ ನಲ್ವತ್ತು ನಿಮಿಷ ಆತು.
ನಲ್ವತ್ತು ನಿಮಿಷ ಬಂದೀವ್ರಿ ಅಲ್ಲಿಂದ ಸ್ಟೇಷನ್ ಏನ.
ಹಾಂ ಹಾಂ
ಈಗ ಇವತ್ತಿಂದ ರೂಮ್ ನೋಡ್ಬೇಕು ನಾವು. ರೂಮ್ ನೋಡಿ ರೂಮ್ ಹೋಗೋಣ.
ಒಂದು ರೂಮ್ ತೋರಿಸ್ ತೋರಿಸ್ ಅನ್ನೋದು ಪಡ ಕಚ್ಚಾತ್ತಾರು. ನಾವು ಬೇಡ, ಡೈರೆಕ್ಟ್ ಹೋಗ್ತೀವಿ ಅಂತ ಹುಡ್ಕೊಂಡು ಹೋಗೋಣ ಬಾ. ಅಲ್ಲೇ ಮಠ ಹತ್ರ ಇದ್ದಿದ್ದು, ದೇವಸ್ಥಾನ ಹತ್ರ ಇದ್ದಿದ್ದು ರೂಮ್ ಮಾಡೋಣ ನೋಡಿ.
ಹತ್ರ ಇದ್ದಲ್ಲಿ ನೋಡಮ್ಮ. ಮತ್ತೆ ಇಲ್ಲ ಬರೀ ಚಾರ್ಜ್ ಇಡ್ಬೇಕಾಗತ್ ನಾವು ರೂಮ್ಗೆ ಅಲ್ಲಿ ಎದ್ದಾಡ್ಬೇಕಂದ್ರ ಹೆವಿ ಅದಾವ ಇಲ್ಲಿ.
ಹೋಗುಣ್ರಿ. ಹ್ಞೂ ಕರೆಕ್ಟಾಗಿ ರಾತ್ರಿ ಹತ್ತು ಗಂಟೆ ಆಯ್ತು ನೋಡ್ರಿ. ಅಲ್ಲಿ ಇಲ್ಲಿ ರೂಮ್ ಹುಡುಕಾಡ್ಕೊಂಡು ಬಂದ್ವಿ. ನನಗೆ ಸ್ವಲ್ಪ ತಲೆ ಸುಸ್ತಾದಂಗೆ ಐತಿ, ಹುಷಾರಿಲ್ಲಂಗೆ ಆಗೈತಿ. ಅದಕ್ಕೆ ಶಿಲ್ಪನ ನಾಷ್ಟ ತರಕ್ಕೆ ಹೋಗಾಳು. ಇಲ್ಲಿ ಒಳಗೆ ಹೋಗೋದು ಜಗ್ ಗದ್ಲ ಐತಿ ಇಲ್ಲಿ. ಹುಡುಗರು ಇಲ್ಲೇ ನಿಂತಾವು. ಮನು ಹಾಂ
ಹಾಯ್ ಸ್ನೇಹಿತರೆ, welcome to our channel. ನಾ ಶಿಲ್ಪ. ಈಗ ನೋಡ್ರಿ ನಾವು ಬೆಳಿಗ್ಗೆ ಆ ಟ್ರಿಪ್ಪಿನ ಎರಡನೇ ದಿನ ಮೂರನೇ ಈಗ ನಾವು ಚಾಲು ಮಾಡ್ಕೊಳತೀನಿ. ನಾವು ಮಂತ್ರಾಲಯ ದೇ ಇದು ಮಠದ ಮುಂದೆ ಅದೀವಲ್ಲ ಬರ್ರಿ. ಈಗ ನಾವು ಸ್ನಾನ ಕೊಟ್ಟೇವ್ರಿ, ಹೊಳಿಗೆ ಹೊಂಟೇವಿ ಮಂತ್ರಾಲಯದಾಗ. ರೂಮ್ನಾಗ ಬಿಸಿನೀರು ಇದು ಮಾಡ್ಬೋದಿತ್ತು, ಆದ್ರೂ ಯಾವಾಗ ಬರ್ತೈತಿ ನದಿಯಾಗ ಮುಳುಗಿ ಹೇಳೋಣ ಅಂತೇಳಿ ಎಲ್ಲರೂ ಹೊಂಟೀವಿ. ಹಾ ಹಾ ಗಿಡ
ಹಂಗೆ ಎಲ್ಲರೂ ಮೂರು ನಾಲ್ಕು ಜನ ಸಜೆಷನ್ ಮಾಡ್ಯಾರ. ಈ ವರ್ಷ ನೂರ ನಲವತ್ನಾಲ್ಕು ನೂರ ನಲವತ್ನಾಲ್ಕು ವರ್ಷಕ್ಕೆ ಒಂದ್ಸಲ ಮಾಕುಂಬ ಐತಲ್ಲ, ಹಾಗಾಗಿ ಏನೇನೋ
ಮಹಾಕುಂಭ ಐತಲ್ಲ, ಪುಣ್ಯ ಸ್ನಾನ ಮಾಡ್ಬೇಕಂತೇಳಿ ಐತಲ್ರಿ ಎಲ್ಲಾ ಕಡೆ ಎಲ್ರು ಅದು.
ಗ್ರಹ ಗತಿಗಳು ಏನೇನೋ ಚೇಂಜ್ ಆಗ್ಯಾವಂತ, ಬದಲಾವಣೆ ಆಗ್ಯಾವಂತ, ನೀರಾಗ ಮುಳುಗಿ ಏಳಬೇಕಂತ, ಅದು ದೇವಸ್ಥಾನದಾಗ ನದಿ ಒಳಗೆ ಮುಳುಗಿ ಅದ್ರ ಚಲೋ ಅಂತ ಹೇಳ್ಯಾರ. ಹಾಗಾಗಿ ನಮಗೆ ನಿನ್ನೆ ಅಲ್ಲಿ ನಿನ್ನೆ ಹೊಣಕೆರೆಗೆ ಮಿಸ್ ಆತ್ರಿ. ಈಕಿಗೆ ಇವತ್ತು ಹೊಳೆಗೆ ತುಂಗಭದ್ರಾ ನದಿ ಒಳಗೆ ಮುಳುಗಿ ಹೇಳ್ತೀವಿ ರೀ.
ಆ ಎಷ್ಟು ಚಂದ ಐತಿ ಗೊತ್ತ್ರಿ ಇಲ್ಲಿ ವಾತಾವರಣ, ಗದ್ಲ ಐತ್ ಕರೆ, ಬಟ್
ಆಮೇಲೆ ತೋರಿಸ್ತಾರೆ, ಆಮೇಲೆ ತೋರಿಸ್ತಾರೆ ನಿಮಗೆ.
ಬರ್ರಿ.
ಹಾಗೆ ಸ್ನೇಹಿತರೆ, ರಾತ್ರಿ ಏನಾಯ್ತಂದರೆ ನಾವು ಅಲ್ಲಿ ಹೋದ್ಮೇಲೆ ರೂಮ್ ಹುಡ್ಕೋದು ಲೇಟ್ ಆಯಿತು. ಹತ್ತುವರೆ ಹನ್ನೊಂದು ಆಯಿತು ನಮಗೆ ರೂಮ್ ಸಿಗಾಕ. ಅದು ಮಠದ ಸುತ್ತಮುತ್ತನೂ ತೊಗೋಬೇಕು ಅಂದ್ಕೊಂಡು ಸ್ವಲ್ಪ ಜಾಸ್ತಿನೇ ಸುತ್ತಾಡಿಸ್ಬಿಟ್ರು. ಕೆಲವೊಂದು ನಮ್ಗೆ ಇಷ್ಟ ಆಗಲಿಲ್ಲ, ಕೆಲವೊಂದು ರೇಟ್ ಹೊಂದಲಿಲ್ಲ, ಹಾಗಾಗಿ ಒಂದಿಷ್ಟು ದೂರ ಅನಿಸಿದ್ವು. ಒಟ್ನಲ್ಲಿ ನಮಗೆ ಸರಿ ಹೋಗೋಂಥ ರೂಮ್ ಹುಡ್ಕೋತ್ಲೆ ಸಾಕು ಸಾಕಾಯಿತು. ಒಟ್ಟಿನಲ್ಲಿ ಒಂದು ಚಲೋ ರೂಮ ತೊಗೊಂಡ್ವಿ. ಒಂದು ದಿನಕ್ಕೆ ಹನ್ನೆರಡು ನೂರು ರೂಪಾಯಿ ಅಂತ ಹೇಳಿದ್ರು ರೆಂಟು. ಒಂದು ಸಾವಿರ ರೂಪಾಯಿ ಮಾಡಿಕೊಂಡು ಒಂದು ರೂಮ್ ತೊಗೊಂಡ್ವಿ. ಚಲೋ ಇತ್ತು. ಈ ಇದು ಡಿಲಕ್ಸ್ ರೂಮ್ ಅಂತಾರಲ್ಲ ರೀ, ಅದೇ ರೂಮು, ಅದೇ ಥರದ ರೂಮು, ಅದೇ ಥರದ್ದಲ್ಲ ಅದೇ ರೂಮು ತೊಗೊಂಡು ನೈಟೆಲ್ಲ ಚಲೋತ್ನಾಗ ರೆಸ್ಟ್ ಮಾಡಿದ್ವಿ. ಆದರೆ ಯಜಮಾನ್ರಿಗೆ ಸ್ವಲ್ಪ ಹುಷಾರು ತಪ್ಪಿತ್ತು ರಾತ್ರಿ. ಯಾಕಂದ್ರೆ ಅವರಿಗೆ ನಿದ್ದೆ ಸರಿಯಾಗದೇ ಇರೋ ಕಾರಣ ಸ್ವಲ್ಪ ಸುಸ್ತು, ತಲೆ ಸುತ್ತೋದಾಗಕತ್ತಿತ್ತು. ಹಂಗಾಗಿ ಅವರು ನೈಟು ಊಟ ಕೂಡ ಮಾಡಲಿಲ್ಲ. ಇವ್ರಿಗೆ ಅಷ್ಟೇ ಸ್ವಲ್ಪ ತೊಗೊಂಡೋಗಿದ್ದೆ ಪಾರ್ಸಲ್ ನಾನು ತಿನ್ನಿಸಿ ಮಗ್ಸಿದ್ದೆ. ನಾನು ಯಜಮಾನ್ರು ಅವ್ರು ಉಣ್ಣದೆ ಇರೋದಕ್ಕೆ ನಂಗೂ ಊಟ ಸೇರಲಿಲ್ಲ. ಹಂಗಾಗಿ ಹಂಗೆ ಮಲ್ಕೊಂಬಿಟ್ವಿ. ಬೆಳಗ್ಗೆ ಬಂದು ಈಗ ನಾಷ್ಟ ಮಾಡಕತ್ತೀವಿ ರೀ. ಸ್ನಾನಕ್ಕೆ ಹೋಗ್ಬೇಕಂತೇಳಿ ಬಂದ್ವಿ. ಹಾಗೆ ನಾಷ್ಟ ಮಾಡ್ಕೊಂಡು ಹೋಗ್ಬಿಡೋಣ, ಯಾಕಂದ್ರೆ ರಾತ್ರಿ ಸರಿಯಾದ ಊಟ ಆಗಿದ್ದಿಲ್ಲ ಅಂತೇಳಿ ನಾಷ್ಟ ಮಾಡೋಕೆ ಬಂದಿದ್ವಿ ಇಲ್ಲೇ ಮಠದ ಮುಂದೆ ಒಂದು ಕ್ಯಾಂಟೀನಲ್ಲಿ. ಹಾಗೆ ನಮ್ಮ ವ್ಯೂವರ್ ಸಿಕ್ಕಿದ್ರಲ್ಲಿ ಮಾತಾಡ್ಸ್ಕೊಂತ ನಿಂತಿದ್ರು, ಭಾಳ ಖುಷಿ ಆಯ್ತು. ಇಲ್ಲೇನೋ ಸುಮಾರು ಜನ ಗುರ್ತಿಡಿದು ಮಾತಾಡ್ಸಿದ್ರು ಮಂತ್ರಾಲಯದೊಳಗೆ. ಭಾಳ ಖುಷಿ ಆಗುತ್ತೆ ರೀ ಹಂಗತೆ ಮಾತಾಡ್ಸಿದಾಗ. ಅವ್ರಿಗೆ ಎಷ್ಟು ಖುಷಿ ಆಗುತ್ತೋ ನಮ್ಮ ನಮ್ಮ ನಮ್ಮನ್ನ ಮೀಟ್ ಮಾಡಿದೆ ಅಂತೇಳಿ ಅಷ್ಟೇ ಖುಷಿ ನನಗೂ ಆಗಿರ್ತೈತಿ. ಹಾಗೆ ಅಲ್ಲೇ ನಾಷ್ಟ ಮಾಡುವಾಗ ಅವರು ಕೂಡ ದರ್ಶನ ಮುಗ್ಸ್ಕೊಂಡು ಹೋಗಾಕತ್ತಿದ್ದಾರಂತ ಗುರ್ತು ಹಿಡಿದು, ಯಜಮಾನ್ರನ್ನ ಗುರ್ತು ಹಿಡಿದು ಬಂದು ಮಾತಾಡ್ಸಿದ್ರು. ಖುಷಿ ಆತು ರೀ. ಹಾಗೆ ಈಗ ಬರ್ರಿ, ಈಗ ಮುಂದೆ ಏನೇನಾಗುತ್ತೆ ಅಂತೇಳಿ ನೋಡೋಣ. ಹಾಗೆ ಸ್ನೇಹಿತರೆ, ನಾನು ಮದುವೆ ಆದಮೇಲೆ ಇದೇ ಫಸ್ಟ್ನೇ ಸಲ ನಾನು ಮಂತ್ರಾಲಯಕ್ಕೆ ಬಂದಿರೋದು. ಇದಕ್ಕೂ ಮುಂಚೆ ಅಂದರೆ ಯಜಮಾನ್ ನಮ್ಮದಿನ್ನೂ ಮದುವೆ ಆಗಿದ್ದಿಲ್ಲ. ಆವಾಗ ಒಂದು ಸರಿ ನಮ್ಮ ಫ್ಯಾಮ್ಲಿನ ಕರ್ಕೊಂಬಂದಿದ್ರು ಯಜಮಾನ್ರು. ಅಂದರೆ ಅಕ್ಕ, ಅವ್ವ, ತಂಗಿ, ನಾನು ಕರ್ಕೊಂಬಂದಿದ್ರು ಯಜಮಾನ್ರು ನಮ್ಮ ಇಷ್ಟರನ್ನ. ಯಾ ಸೇಮ್ ಇದೆ ಯಾದಗಿರಿ ಮಲ್ಲಯ್ಯನ ತೋರಿಸ್ಕೊಂಡು ಮಂತ್ರಾಲಯ ತೋರಿಸ್ಕೊಂಡು ಹೋಗಿದ್ದರು. ಅದು ಬಿಟ್ಟರೆ ಹತ್ತು ವರ್ಷ, ಹತ್ತತ್ರ ಹತ್ತು ವರ್ಷ ಕಳೆದೋಗೈತಿ ಈಗ ನಾನು ಮಂತ್ರಾಲಯಕ್ಕೆ ಬಂದು ಹೋಗಿ. ಅದು ಮದುವೆ ಆದಮೇಲೆ ಬಂದಿರೋದು ಇದೇ ಮೊದಲನೇ ಸಲ. ಖುಷಿ ಆಯ್ತು. ಆವಾಗ ಈಗ ಭಾಳ ಅಂದ್ರೆ ಭಾಳ ಬದಲಾವಣೆ ಆಗೈತ್ರಿ. ಇಲ್ಲೆಲ್ಲ ಗಾರ್ಡನ್ ಇತ್ತು ಮಠದ ಮುಂದೆ, ಆ ಕಡೆ ಈ ಕಡೆ. ಆದರೆ ಈಗ ಅದೆಲ್ಲ ತೆಗೆದು ದೊಡ್ಡದಾಗಿ ಮಾಡ್ಯಾರ ಅದು ಆವರಣ ಎಲ್ಲ ಮಠದ ಮುಂದೆ. ಮನೋತನಗಂತೂ ಭಾಳ ಅಂದ್ರೆ ಭಾಳ ಇಷ್ಟ ಆಗೈತೆ.
ನೋಡ್ರಿ, ನಾವು ಹೊಳಿಗೆ ಹೊಂಟೀವಿ. ಇಲ್ಲಿ ಗುಡಿಯಿಂದ ಐತಂತ ಹೊಳಿ. ನಾನು ಸೊ ಅವಾಗ ಒಂದು ಬಂದಿದ್ರಿ, ನೆನಪಿಲ್ಲ ನಂಗೆ ಕರೆಕ್ಟಾಗಿ. ಏನು ನಂಗೆ ಇದೆಲ್ಲ ಸ್ವಲ್ಪ ಹೊರಗಿಂದು ಇದ ಅಂತ ಗೊತ್ತೈತಿ ಏರಿಯಾ ಅದು. ಆದ್ರೆ ಕರೆಕ್ಟಾಗಿ ಹೊಳಿಯಲ್ಲಿ ಹೊಳಿಗೆ ಹೋಗಿದ್ದಿಲ್ಲ ಆ ಸಲ ಬಂದಾಗ, ಹಾಗಾಗಿ ಹೊಳಿಗೆ ಗೊತ್ತಿಲ್ಲ ನಮ್ಗೆ. ಯಜಮಾನ್ರ ಕರ್ಕೊಂಡು ಹೊಂಟಾರ. ಎಷ್ಟು ಚಂದ ಐತಲ್ರಿ. ನಂಗೆ ಮಂತ್ರಾಲಯ ನಿಜ ಭಾಳ ಅಂದ್ರೆ ಭಾಳ ಇಷ್ಟ. ಮಂತ್ರಾಲಯ ಯಾವಾಗಲೂ ಒನ್ ಟೈಮ್ ಬಂದೀನಿ, ಆವಾಗ ಇಷ್ಟ. ಹೋಗ್ಬೇಕು ಹೋಗ್ಬೇಕಂತಿದ್ವಿ, ಇಷ್ಟು ವರ್ಷ ಆಗಿರಲೇ ಇಲ್ಲ, ಈಗ ಆಯಿತು. ಅಂದ್ರೆ ನಮ್ಮ ಮದುವೆ ಆಗಿದ್ದಿಲ್ಲ ಅವಾಗ ಯಜಮಾನ್ರು ಕರ್ಕೊಂಬಂದಿದ್ರು. ಹಾಗಾಗಿ ಮದುವೆಗಿಂತ ಮುಂಚೆ ಕರ್ಕೊಂಡು ಹೋದವ್ರು ಈಗ ಕರ್ಕೊಂಡು ಹೊಂಟಾರೆ ಇಬ್ಬರು ಮಕ್ಕಳಾಗಿಂದ ಮಂತ್ರಾಲಯಕ್ಕೆ ಬಂದೀವಿ. ಖುಷಿ. ಓಪ ಯಾರು ನೋಡಿಲ್ಲ ನೋಡ್ಕೊರಿ.
ಹಾಗೆ ಸ್ನೇಹಿತರೆ, ಇಲ್ಲಿ ಅನ್ಎಕ್ಸ್ಪೆಕ್ಟೆಡ್ ನಮ್ಗೆ ಒಬ್ಬರು ದೊಡ್ಡ ಯೂಟ್ಯೂಬರ್ ಸಿಕ್ಕಿದ್ರು, ಭೇಟಿ ಆದರು, ಖುಷಿ ಆಯಿತು. ಯಾರಂತೇಳಿ ನೋಡ್ರಿ ಈಗ ನೀವು. ನಾವು ಹೊಳೆಗೆ ಹೊಂಟಿದ್ವಲ್ಲ, ಹಾಗೆ ನಮ್ಮ ಎದುರುಗಡೆನೇ ಪಾಸ್ ಆದ್ರು ಅವರು, ಅಪೋಸಿಟಾಗಿ ಅವ್ರು ಬರಾಕತ್ತಿದ್ರು. ಯಜಮಾನ್ರು ಗುರ್ತಿಡಿದ್ರು, ನನಗೆ ಅಷ್ಟು ಗೊತ್ತಾಗಿದ್ದಿಲ್ಲ, ಹಂಗೆ ಸುಮ್ಮನೆ ಹೋಗ್ತಾಯಿದ್ದೆ. ಆವಾಗ ಯಾರಪ್ಪ ಅಂದರೆ ಭೂಮಿಕಾ ಅಕ್ಕವ್ರು, ಈ ಥರ ಶಾರ್ಟ್ ಮೂವಿ ಎಲ್ಲ ಮಾಡ್ತಾರಲ್ರಿ ಅವರು, ಎಲ್ಲರಿಗೂ ಗೊತ್ತಿರುತ್ತೆ ಅನ್ಸುತ್ತೆ. ಭಾಳ ಅಂದ್ರೆ ಭಾಳ ಫೇಮಸ್ ಆ ಯೂಟ್ಯೂಬರ್ ಇವರು. ನಂಗೆ ನಾನು ಭಾಳ ನೋಡ್ತೀನಿ ಇವರು ಶಾರ್ಟ್ ಮೂವೀಸ್ ಎಲ್ಲ, ಭಾಳ ಅಂದ್ರೆ ಭಾಳ ಇಷ್ಟ ಆಗತ್ತೆ ನಂಗೆ. ಇವ್ರ ಆ್ಯಕ್ಟಿಂಗ್ ಭಾಳ ಚಂದ ಮಾಡ್ತಾರೆ ಅಕ್ಕ. ಯಜಮಾನ್ರು ಭೂಮಿಕಾ ಅಕ್ಕ ಬಂದಾರ ಅಂತಂದು ಹೇಳಿದರು. ಹಂಗೆ ಹೋಗಿ ವಾಪಸ್ ಹೋಗಿ ಅವರಲ್ಲಿ ದರ್ಶನ ಮಾಡಾಕತ್ತಿದ್ರು. ಮತ್ತು ಹೋಗಿ ಮಾತಾಡ್ಸ್ಕೊಂಬಂದೆ, ಭಾಳ ಖುಷಿ ಆತು ರೀ. ಭಾಳ ಚಂದ ಮಾತಾಡಿದ್ರು, ಫ್ರೆಂಡ್ಲಿ ಎಷ್ಟು ಚಂದ ಮಾತಾಡಿದ್ರು, ನೀವು ನೋಡ್ತಿರ್ಬೋದು. ಅದೊಂದು ಖುಷಿ ಆಯ್ತು ನಮ್ಗೆ, ಅನ್ಎಕ್ಸ್ಪೆಕ್ಟೆಡ್. ಮಾತಾಡ್ಸ್ಕೊಂಡು ಬಂದ್ವಿ ನಾವು. ಹಾಗೆ ಸ್ನಾನ ಕಡೆ ಹೊಂಟಿದ್ವಿ ಹೊಳೆ ಕಡೆಗೆ. ಹಾಗೆ ಇಲ್ಲಿ ದೀಪ ಬಿಟ್ಟದಂತ್ರಿ ಗಂಗ್ ಇದು ಏನದು ನದಿ ಒಳಗೆ. ಹಂಗೆ ಬರ್ತಾನೆ ಇದ್ರು ಬರ್ತಾನೆ ಇದ್ರು ಹಿಂದಿಂದ, ತೊಗೊಳ್ರಿ ತೊಗೊಳ್ರಿ ಅಂತೇಳಿ. ನಾವು ಆಲ್ರೆಡಿ ತೊಗೊಂಡಿದ್ವಿ, ಹಾಗಾಗಿ ಬೇಡ ಬೇಡ ಅನ್ಕೊತ ಐತಿ ತೊಗೊಂಡಿವಿ ಅಂತ ಹೇಳ್ಕೊಂಡು ಹೇಳ್ಕೊಂಡು ಹೊಂಟ್ವಿ.
ಶ್ರೀ ರಾಮಲಿಂಗೇಶ್ವರ ಸ್ವಾಮಿ ದೇವಾಲಯ ಇಲ್ಲೇ ಹೊಳಿ ದಂಡಿಗೆ ಅದ ರೀ. ಬಂದ್ವಿ. ನಾನು ಮೂರ್ನಾಲ್ಕು ಸಲ ಬಂದು ಹೋಗೀನಿ ರೀ, ಅದು ಭಾಳ ಭಾಳ ವರ್ಷ ಗ್ಯಾಪ್ ಗ್ಯಾಪ್ ಬಿಟ್ಟು ಬಂದೀನಿ.
ತಡಿಕಂದ ತಡಿ.
ಒಂದು ಸತಿ ಟೇಕ್ ತೊಗೊಂಡು ಮುಗಿಸ್ಬಿಡ್ತೀನಿ ಮತ್ತೆ ಫೋನ್. ನನಗೆ ತುಂಬ ಜನ ಇದ್ದಾರೆ, ಬಾ ತುಂಬ ಭಾಳ ಭಾಳ ಮಂದಿ ಇದಾರೆ ರೀ. ಏನು ಟೈಮ್ ಕರೆಕ್ಟ್ ಎಂಟು ಹದಿನೈದು ಆಗೈತೆ ಅಷ್ಟೇ. ಈ ಜನವರಿ ತಿಂಗಳದಾಗ ಭಾಳ ಟೂರಿಸ್ಟ್ ಅಡ್ಡಾಡ್ತಾರೆ ಕಾಣಿಸುತ್ತೆ ಜನ.
ಈ ಥರ ಪವಿತ್ರ ಸ್ನಾನ ಮಾಡಕ್ಕಲ್ಲ ಎಲ್ಲ ಕಡೆ ಗದ್ದಲ ಐತೆ. ಮಾಡು, ಇಲ್ಲಿ ಮಾಡಿ, ಇಲ್ಲ ಐತಿಲ್ಲ ಎಲ್ಲಾರ.
ಇಲ್ಲಿ ಸ್ನೇಹಿತರೆ, ನಾನು ಈ ಕಡೆ ಎಲ್ಲ ಹೆಂಗಸ್ರು ಇರೋ ಕಡೆ ಹೋಗಿ ನಾನು ಸ್ನಾನ ಮಾಡ್ಕೊಂಬರಕ್ಕೆ ಹೋಗಿದ್ದೆ. ಆದರೆ ತನು ಮನುಗ ಯಜಮಾನ್ರು ಸ್ವಲ್ಪ ಹೊತ್ತು ನೀರು ನದಿ ನೀರಾಗೆಲ್ಲ ಆಟ ಆಟ ಆಡೋಕೆ ಬಿಟ್ಟಿದ್ರು. ಅವರಿಗೆ ಭಾರಿ ಅಂದ್ರೆ ಭಾರಿ ಖುಷಿ. ಯಾರಿಗಾದ್ರೂ ನೀರಾಗ ಆಟ ಆಡೋದಂಗೆ ಖುಷಿ ಅಲ್ರಿ. ಹಾಗೆ ಇವು ದೀಪಗಳನ್ನೆಲ್ಲ ಹಚ್ಚಿ ಬಿಡಾಕತ್ತಿದ್ರಲ್ಲ, ಅದು ನೋಡಿಕೊಂಡು ಮಸ್ತಾಗಿ ಆಟ ಆಡಾಕತ್ತಿದ್ರು ಅವರು. ಹಾಗೆ ತನು ಮನುಗ ಮತ್ತು ತಾವು ಅಲ್ಲಿ ಸ್ನಾನ ಮಾಡಿಕೊಂಡು ಅವ್ರು ರೆಡಿಯಾಗಿದ್ದರು. ಹಾಗೆ ನಾನು ಅಲ್ಲೇ ಜಳಕ ಮಾಡಿಕೊಂಡು ಬಂದು ರೆಡಿ ಆದೆವು ರೀ. ಇಲ್ಲಿ ಇದು ತೆಪ್ಪ ತೆಪ್ಪ ಅದ್ರೊಳಗೆ ಹೋಗಾಕತ್ತಿದ್ರು ಎಲ್ಲರೂ. ಅದನ್ನು ನೋಡಿ ಮನತನ ಹೋಗೋಣ ಹೋಗೋಣ ಅಂತೇಳಿ ಕೇಳಿದರೆ, ಹಾಗಾಗಿ ಆಯಿತು ಹೋಗೋಣ ಅಂತಂದು.
ಇದು ಹೊಳೆ ದಂಡ್ಯಾಗ ಇದಕ್ಕೇನಂತೀರಿ ಮತ್ತೆ? ಡೋಣಿ ಅಂತೀರಿ?
ತೆಪ್ಪ ತೆಪ್ಪ.
ತೆಪ್ಪ, ಡೋಣಿ. ಅರ್ಗೋಲ್ದಾಗ ತುಂಗಭದ್ರಿ ನದಿ ಒಳಗೆ ನಾವು ಒಂದು ರೌಂಡ್ ವಾಕಿಂಗ್ ಹೊಂಟಿವಿ. ಶಿಲ್ಪ
ನೋಡ್ರಿ, ಫಸ್ಟ್ ಟೈಮ್ ತೆಪ್ಪದಾಗ ಹೊಂಟಿದ್ ಫಸ್ಟ್ ಟೈಮ್ ರೀ ಅಲ್ರಿ? ಬೋಟ್ ಹೋಗಿವೆ ಆತದ.
ಹಾಂ, ನಾ ಜಗ್ಗ ಸಲ ಹೋಗಿ ನಾವು ತಪ್ಪದಾಗ ಆಡ್ದ ನಾನು.
ಹೌದನಾ? ನಾವು ನಾ ಹೊಂಟಿದ್ ಫಸ್ಟ್ ರೀ, ತೆಪ್ಪದಾಗ ಹೊಂಟೀನಿ. ಮೊನ್ನೆ ತಾನು ಅಂತೂ ಫುಲ್ ಖುಷಿ ಎಲ್ಲ ಮೊನ್ನೆ ತಾನು ತಾನು ನೋಡಲ್ಲಿ.
ಎಲ್ಲ ಸೆಕೆಂಡ್. ಮಮ್ಮಿ, ನಾವು ಬೆಂಗಳೂರು ಹಂಗ ಹೋಗಿದ್ದಿಲ್ಲ ಯಾರ ಸಲ.
ಅದು ಬೋಟಿಂಗ್ ಅಮ್ಮ ಅದು. ಈ ಥರ ತೆಪ್ಪದಾಗಿದೆ ಫಸ್ಟ್ ಹೊಂಟಿದ್.
ಅದು ಬೆಂಗಳೂರು ಮಷಿನ್ ಕಂದ ಇಲ್ಲೇ ಕೈಲೇ ಆಡ್ಸ, ಕೈಲೇ ಇದು ಮಾಡ್ತಾರೆ, ಹುಟ್ಟು ನೋಡಿ ಹೆಂಗೆ ಮಾಡ್ತಾರೆ.
ಕೈಲೇ ಹುಟ್ಟು ಅಲ್ಲಿ ನೋಡಿ ಮಾಡಾಕತ್ತಾರ ಅಜ್ಜ. ಹುಟ್ಟು ಅಂತಾರ ಅದಕ್ಕೆ, ಅದೇನಂತಿರ್ತಲ್ಲ ಹುಟ್ಟು, ಇದು ತೆಪ್ಪ.
ಮತ್ತೆ ಅಲ್ಲಿ
ಹಿಂಗ ನೀರನ್ನ ಅದ್ರಲ್ಲೇ ತಳ್ಳತಾ ಹೋಗ್ತಾರ, ಅವಾಗ ಡೋಣಿ ಮುಂದೆ ಹೋಗುತ್ತ.
ಮತ್ತೆ ಅಲ್ಲಿನೂ ಕಠಿಣ ಐತಲ್ಲ ಅಲ್ಲಿ ಬೆಂಗಳೂರಿನಾಗ.
ಹಾಂ ಹೌದು. ನಮ್ಮ ಮಕ್ಳಿಗೆ ಇವೆಲ್ಲ ಹೊಸ್ತ್ರಿ ಫಸ್ಟ್ ಹೇಳ್ಕೊಡ್ಬೇಕಾಯ್ತು ಒಂದೇ ಸಲ ಬಂದಾಗ ಮತ್ತೆ ಏನಂತೇಳಿ. <laughs> ಯಾಕ್ರಿ ಎಷ್ಟು ಚಂದ ಐತಿ ಗೊತ್ತ್ರಿ ಇವು ನೋಡ್ರಿ.
ಹ್ಞೂ
ಅಪ್ಪ, ನಾವು ಅಲ್ಲಿ
ಸ್ವಲ್ಪ ಅದ ಹೋಗಲ್ಲ ಮತ್ತೆ.
ಹ್ಞೂ, ಹೋಗ್ತೀವಿ ಹೋಗ್ತೀವಿ ಹೋಗ್ತೀವಿ.
ಸೆಂಟ್ರು ರೀ ನಡು ಅಲ್ಲಿ ನೋಡ್ರಿ ಎಷ್ಟೊಂದು ಅದಾವು ಡೋಣಿಗಳು. ಎಲ್ಲಿ ಸ್ನಾನಕ್ಕೆ ಬಂದಾರ ಒಂದು ಎರಡು ರೌಂಡ್ ಹೋಗಿ ಹೋಗ್ಕಾರ.
ಆಮೇಲೆ ಆಚೆ ಕಡೆ ಈಗೆಲ್ಲ ಕ್ಲೀನ್ ಇಲ್ಲ ಅಂತ ಹೇಳಿ ಆ ಕಡೆ ಹೋಗಿ ಸ್ನಾನ ಮಾಡ್ತಾರೆ, ಆ ಕಡೆ ಇಲ್ಲ ಅಂತ.
ಹಾಂ ಹಾಂ ಆ ಕಡೆನೂ ಹೊಂಟಾರ.
ಹ್ಞೂ, ಹಿಂಗೆ ಆ ದಂಡಿಗೆ ಹೋಗಿ ಅವರೆಲ್ಲ ಇದಕ್ಕೆ ಹೋಗಿ ಇದಕ್ಕೆ ಹೋಗ್ಯಾರ.
ಹ್ಞೂ ಓ ಹಂಗೇನಾ? ಹ್ಞೂ ಕ್ಲೀನ್.
ಹ್ಞೂ, ಇಲ್ಲಿ ಕ್ಲೀನ್ ಇಲ್ಲಲ್ಲ, ಬೆಂಕಿ ಮಾಡ್ಯಾರ ದಂಡಿಗೆ.
ಹಾಂ ಬೆಂಕಿ ಮಾಡ್ಯಾರ.
ಇಲ್ಲಿ ಸೆಂಟ್ರಿಗೆ ಹೋಗಿ ಸ್ನಾನ ಮಾಡಿ ಅಲ್ಲಿಗೆ ಹೋಗಿ ಬರ್ಲಿಕ್ಕೆ ಐವತ್ತು ರೂಪಾಯಿ ಒಂದು, ಇಲ್ಲಿ ಮೂವತ್ತು ರೂಪಾಯಿ.
ಹಾಂ
ಹಾಂ ಹಾಂ
ಕೊನೆಗೆ ಹೋಗ್ಬೇಕಂದ್ರೆ ಐವತ್ತು ರೂಪಾಯಿ ಕೊಡ್ತಾರೆ.
ಹಾಂ ಏನೇ ಹನ್ನೆರಡು ದಿನ ಇರುತ್ತೆ ಮತ್ತೆ ನಿಮಗೆ ಅಂತ್ರಿ.
ಹಿಡ್ಕೊಂಡು ಹಿಂದೆ ಬೆನ್ನು.
ಹಾಂ, ಇಲ್ಲಿ ನೋಡು.
ಹಾಂ, ಅದು ಹಂಗಿಡಿ ಮತ್ತೆ ಕರೆಕ್ಟ್ ಇರಲಿ.
ಹಾಂ, ನೋಡು ನೋಡಿ, ಇಲ್ಲಿ ನೋಡಿರಿ.
ಹ್ಞೂ ಹಾಂ ನೋಡಿ, ಈಗ ನೋಡ್ರಿ ನಾವು ತುಂಗಭದ್ರಾ ನದಿ ದಡದ ಸೆಂಟರ್ನಾಗ ಬಂದೀವಿ.
ಹಾಂ
ನಮ್ಮ ಮುತ್ಯಾರ ವಿಡಿಯೋ ಮಾಡಾಕತ್ತಾರ ನಮ್ಮ ಕುದುರ್ಸಿ.
ದೋಣಿ ಓಡ್ಸಾರ ವಿಡಿಯೋ ಮಾಡಾಕತ್ತಾರಿ.
ಖುಷಿ ಆತ್ ಮನು,
ಎಲ್ಲಿದ್ವಿ? ಏ ಖುಷಿ
ನಿಮ್ಗೆಲ್ಲ ಎಕ್ಸ್ಪೆನ್ಸ್ ಆಗ್ಬಿಟ್ಟೆ ದಿನ ಇಲ್ಲಿ ಈ ಥರ ವಿಡಿಯೋ ಮಾಡೋರು ರಗಡ್ ಮಂದಿ ಬರ್ತಾರ ನಾ ಹಿಂಗೆ.
ಹ್ಞೂ, ಹಂಗೆ
ಹಾಂ
ಅಕ್ಕ
ತಿರ್ಸ್ಬೇಕು, ತಿರ್ಸಲಿಲ್ಲ ನಿಮಗೆ.
ಹಾಂ ಆಯ್ತಾ. ಹಾಂ
ಪುಟ್ಟ ಹತ್ತಿ ಪುಟ್ಟ ಹಾಕ್ತಿ ಹಂಗತೆ ಅಲ್ಲಿ ಮಾಡಾಕತ್ತಾರಲ್ಲ ಅಜ್ಜ. ಇವನ್ ಕೈಲೇ ಮಾಡಿರ್ತಾರೇನ್ರಿ?
ಹ್ಞೂ
ಹ್ಞೂ, ಮಾಡ್ತಾರೆ, ಬೆಂಗಳೂರಿಂದ ಮಾಡಿಬಿಡ್ತಾರೆ, ತಗೊಂಡು
ಹಾಂ
ಬೊಂಬೆಯಿಂದ
ಬರ್ಬೇಕು.
ನೋಡೆಲ್ಲ ಹೆಂಗೆ ಕುಂತಾರ ಅವರಲ್ಲಿ. ಬೇರೆ ಅದಾಗಿಂದ ಫೋಟೋ ಭಾರಿ ಬರ್ತವೆ, ಬೇರೆ ನೋಡಿದ್ರೆ
ಬೇರೆದವ್ರು ಮಾಡ್ಬೇಕು ಅವ್ರ ಕಡೆ.
ನೀನು ಮಾಡ್ತೀನಿ, ನಾನು ಮಾಡ್ತೀನಿ ಇರು.
ವಿಡಿಯೋ ಮಾಡ್ತಾರೆ.
ಏ ಏ ರೌಂಡ್ ಹೊಡ್ಯಾಕತ್ತೈತಿ ತೆಪ್ಪ. ವಾವ್
ಹ್ಞೂ, ಇಳ್ಕ
ಹಾಂ ಕೊಡಲ್ಲ ಅಜ್ಜ.
ಸೂಪರ್.
ಹಾಯ್.
ಇವನು
ಮೊನ್ನೆ ಆ ಕಡೆ ತಿರುಗಿ ಫೋನ್ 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 ನೋಡು ಬೇಗ.
ಏ ಒಳಗೆ ನೋಡು
ಹಾಂ ನಾನು
ಕುಂದ್ರು, ನನ್ನ ಬಜ್ಜಿ ಕೊಡು. ಹಾಂ ಹತ್ತು ನನ್ನ ಮೇಲೆ ಕುಂದ್ರ ಕುಂದ್ರ.
ಕೂಡ್ಸ್ಕೊ, ನೀನು ಕೂಡ್ಸ್ಕೊ ಅವನು.
ಹಾಂ ಮೇಲೆ ಕುಂದ್ರ, ಬೀಳಾರ ಕುಂದ್ರ.
ಹಾಂ, ಇಲ್ಲಿ ಕೊಡು, ಪಕ್ಕದ ಕೂಡ
ಇದ್ರ ಮೇಲೆ ಕೂಡ ನಾ ಕುಂತೀನಲ್ಲ.
ಇದು ಅಂತ.
ಕೊಡು. ಎದಕ್ಕೆ ಬಿದ್ದಿ?
ಚಲಿಸುತ್ತಾ ಇದೆಯಾ?
ಹಾಂ, ಕೆಳಗೆ ಕೊಡು ಹಂಗಂದ್ರೆ. ನೋಡಮ್ಮ, ಈ ಕಡೆ ನೋಡು.
ಕುಂದ್ರ
ಹ್ಞೂ
ಆ ಕಡೆ ಹೋಗು. ಹಾಂ ಹಾಂ ಹೋಗು.
ಹಿಂಗೆ ಮಾಡಿ ಹಿಂಗೆ.
ಹಾಂ
ಸೀದಾ ಆತಲ್ಲಿ ಮತ್ತೆ.
ಚಿನಲ್ಲಿ ಹತ್ತು ಒದ್ದಿ ಒಂದ
ಹಾಂ, ನೀ ನಮ್ಗೆ ಸತ್ನ ಸತ್ನ ರೆಡಿ
ಹಾಂ ಹಾಂ
ಸಿತ್ತು ಸಿತ್ತು
ಬಿಡ್ತೇನೆ. ಸಿತ್ವಾ ಉದರ್ ಮೇಲೆ ಸಿತ್ತು ಸಿತ್ತುವಾ?
ಸಿತ್ತು ಅಂತ ಸಿತ್ತು ಅಂತ ನೀರು. ಹಾಂ ಸಿತ್ತು ನೋಡ್ರಿ.
ಹಾಂ ಹಾಂ
ಒಂದು ಫೋಟೋ ತೆಗಿ ಇಬ್ರು ತಂದೆ ಮಗ. ಯಾಕಂದ್ರೆ ನೋಡ್ರಿ ವಿಡಿಯೋದಾಗ.
ಎಲ್ಲ ಪಟ್ಕೊಂಡು ತಂದ್ಕೊಂಡಿರಲ್ಲ, ಅದು ಹೇಳ್ಬೇಕಲ್ಲ.
ಎಲ್ಲ ತಗೊಂಬಂದಿರಿ.
ಯಾಕಂದ್ರೆ ಹಿಂಗೆ ಹೋಗ್ಬೋದು, ಹಿಂಗೂ ಹೋಗ್ಬೋದು.
ಹಾಂ
ಹಾಂ, ದಂಡಿಗೆ ಬಿಟ್ರೆ ಒಟ್ಟು ಚಲೋ ಇದೆ, ಹಿಂಗೆ ಹೋಗ್ಬಿಡ್ತೀವಿ.
ದಂಡೆಗೆ ಬಿಡ್ತೀವಿ.
ಹಾಂ
ಹಿಂಗೆ ಹೋಗೋದಕ್ಕೆ ಹಿಂಗೆ
ಸ್ವಚ್ಛ ಇದಲ್ ಬಿಡ್ರಿ. ಹ್ಞೂ
ಓಕೆ ಮತ್ತೆ.
ದಾರಿ ಐತೆ,
ಹ್ಞೂ
ಹಾಂ ಹ್ಞೂ ಆಯ್ತು ಆಯ್ತು, ನಮ್ದೆಲ್ಲ ಮುಗ್ದೇ ಬಿಡ್ತೀವಿ, ಜಾಗ ಹೋಗ್ಬಿಡು.
ನಾನು ಹೋಗ್ತೀನಿ. ಹಿಂಗೆ ಹೋಗೋದಾ? ಅದೇ
ನಮ್ಮ ಮನು ನೋಡ್ರಿ ನೀರಾಗ ಆಟ ಆಡಕತ್ತೈತಿ.
ಮುಳ್ಳಪ್ಪ. ಹಾಂ
ಹಾಂ
ತಗೊಳ್ಳಿ.
ನದಿ ಒಳಗೆ ತೆಪ್ಪದಾಗ ಹೋಗೋ ಆಸೆ ಭಾಳ ಇತ್ತು ರೀ ಇವತ್ತು, ನೆರವೇರ್ತು. ಅನ್ಎಕ್ಸ್ಪೆಕ್ಟೆಡ್ ಏನೋ ಅನ್ಕೊಳ್ದೆ ಇದ್ದದ್ದು ಅಕ್ಕವ್ರಿ, ಅನ್ಕೊಂಡಿದ್ದು ಯಾವ ಆಗಲ್ಲ.
ಹ್ಞೂ ಅದು ಕನ್ಸು ಕಡ್ದಾಗೋದಿಲ್ಲ, ನಮ್ಮ ಮನೆಯಾರ ಹಾಳು ಮಾಡ್ಬಿಡ್ತಾರೆ ಅದನ್ನು.
ಹಾಂ ನಾ ಇದು ಅನ್ಕೊಂಡಿದ್ದೇ ಇಲ್ಲ ನಾವು ತೆಪ್ಪದಾಗ ಹೋಗ್ತೀವಿ ಅಂತ. ಆದ್ರೆ ಆಸೆ ಇತ್ತು.
ನಾನು ಅನ್ಕೊಂಡಿದ್ದೆ ಅಲ್ಲೇ ಬಂದು,
ನಾ ಬರೀ ಫಿಲ್ಮ್ನಾಗ ನೋಡಿ ನೋಡಿ ಇಂಥ ತೆಪ್ಪದಾಗ ಹೋಗೋ ಆಸೆ ಜಗ್ಗು ಇತ್ತು ನಂಗೆ.
ನಾನು ಅಲ್ಲೇ ಬಂದು ನೋಡಿದೆ, ಕಡಿದ್ವಲ್ಲ ಜಾಗ ಮಾಡಿ ಹೋಗಿ ಬಂದ್ರೆ ಹತ್ತ ನೋಡಿದ್ದೆ ನಾನು.
ಹಾಂ ಹಾಂ ಹೌದಾ?
ಹ್ಞೂ
ನಿಮ್ಮ ಪ್ಲ್ಯಾನ್ ಇರ್ತವೆ ಬಿಡು ಮನ್ಸು, ಅದು ಹೇಳಲ್ಲ ಅವರು, ನಾ ಹೇಳ್ಬಿಟ್ಟಿರ್ತೀನಿ ರೀ.
ಹ್ಞೂ ಹ್ಞೂ ಅದಕ್ಕೆ ಹೋಗಿರಂಗಿಲ್ಲ.
ಹಾಂ ಖುಷಿನೇ ಅದು ಅಂಕ ಬಂಗಾರಿ. ಹಾಂ ಬಂಗಾರಿ.
ಇದು
ಕಲ್ಲು ಕಲ್ಲು ಎತ್ಕೋ.
ಹಾಂ ಹೊಡಿ ಹೊಡಿ.
ಅಲ್ಲದ
ಬೇಕಲ್ಲ, ಅವ್ರು ತೊಗೊಂಡು ಹೋಗ್ತಾರೆ.
ಹೊಳೆಯಿಂದ ಹಿಂಗೆ ದಂಡಿಗೆ ಬಂದೆ ನೋಡ್ರಿ, ಇನ್ನೇನು ದಂಡಿಗೆ ಬಂದೇ ಬಿಡ್ತು. ಅವ್ರು ತೊಗೊಂಡು ಹೊಂಟಾರ ಈಗ.
ಸಸ್ಯದ ಬಂದು
ಹಾಂ ಹೇಳಿರಿ ಕಂದ.
ಕಾರಣ ಕಂಪ ಹಣ ಉಂಡರಿ.
ಮುಗಿಸ್ ಸ್ನಾನ ಮುಗಿಸ್ಕೊಂಡು ಬಂದಿವ್ರಿ ಈಗ. ದರ್ಶನ ಮಾಡ್ಬೇಕಾ. ಶಿಲ್ಪ ಸಾರಿ ಉಟ್ಕೊಂಡಿಲ್ಲ, ಹಿಂಗೆ ದರ್ಶನ ಮಾಡೋದು ಮತ್ತೆ ಲೇಟ್ ಆಗತ್ತೆ, ಗದ್ದಲಾಗತ್ತೆ ಅಂತೇಳಿ.
ಸೀರೆ ಗೀರೆ ಹೋಗಿ ರೂಮ್ ಉಟ್ಕೊಳಕ್ ಲೇಟ್ ಆಗತ್ತೆ ಅಂತೇಳಿ ಈಗ ದರ್ಶನ ಮಾಡ್ಕೊಂಡು ಹೋಗ್ತೀವಿ.
ಹ್ಞೂ
ಅಂತ
ಹ್ಞೂ ಮಸ್ತ್ ಆತಲ್ಲ. ಕುಂಕುಮ ಇಲ್ಲ ಮಾಸ್ಟ
ಕುಂಕುಮ ಎಲ್ಲ ಕುಂಕುಮನೇ ಇರ್ಬೇಕಿತ್ರಿ ಕೆಳಗೆ ಒಂದು ಬೊಟ್ಟು.
ಒಂದು ಆಟ ಮಸ್ತ್ ಆಕೈತ,
ಚಂದ. ಏ ಸೂಪರ್.
ಸೂಪರ. ಹ್ಞೂ ತ
ಹಾ ಹ್ಮ್
ಏ
ಏ ಬರ್ರಿ ತಗ.
ನಮ್ ಚಪ್ಪಲ್ ಬಿಟ್ಟು ಬರಮ್ಮ.
ಹಾ ಬಿಟ್ಟು ಬರೋಣ ಕೊಡ್ರಿ, ಅಲ್ಲೇ ಇಲ್ಲೇ ಬಿಡೋಣಂತ. ಈಗ ದರ್ಶನಕ್ಕೆ ಹೊಂಟೀವ್ರಿ. ಅಲ್ಲೇ ಗದ್ದಲ ಕೂಡ್ತು. ಮುಂಜಾನೆ ಇಷ್ಟು ಗದ್ದಲ ಇರಲಿಲ್ಲ, ಈಗ ಫುಲ್ ಗದ್ದಲ ಆತು. ಇವ್ರು ರೆಡಿಯಾಗಿ ರೆಡಿಯಾಗಿ ಬಂದರು. ಯಜಮಾನ್ರಿ ಇಲ್ಲಿ ಬಂದು ಚೇಂಜ್ ಮಾಡ್ಕೊಂಡ್ರಿ, ಪ್ಯಾಂಟ್ ಪೀಸ್ ಪಂಚೆ ಹಾಕೋರಿ ಅಂದೆ. ಇದೆಲ್ಲರೂ ವೈಟ್ ಆ್ಯಂಡ್ ವೈಟ್ ಹಾಕೊಂಡ್ರೆ ಅದಕ್ಕೆ ಇವ್ರಿಗೆ ಪಂಚೆ ಹಾಕಿಸ್ಬೇಕಿತ್ತು. ಅದು ರೂಮ್ನಾಗ ಅದಾವ, ಹೋದ್ಮೇಲೆ ಹಾಕ್ತೀನಿ ರೀ. ಅವ್ರಿಗೆ ತಂದಿದ್ದೆ ಸೇಮ್ ಡ್ರೆಸ್.
ವಾಪಸ್ ಒಂದು ರೌಂಡ್ ಮಾಡಿ ಫೋಟೋ ಸೆಂಡ್ ಮಾಡೋಣ.
ಫೋಟೋಶೂಟ್ ಮಾಡೋಣ ನೋಡ್ರಿ, ಎಷ್ಟು ಗದ್ದಲ ಆಯ್ತು. ನಡ್ರಿ ನಡ್ರಿ ನೀವು ಮುಂದೆ.
ಚೇಂಜ್ ಕಾಲ.
ಇದು ಸ್ನೇಹಿತರೆ ಮಂಚಾಲಮ್ಮ ದೇವಸ್ಥಾನ. ಫಸ್ಟಿಗೆ ರಾಯರು ಹೇಳಿರೋದಂತ ಯಾವುದೇ ಭಕ್ತರು ಬಂದರೂ ಫಸ್ಟು ನಿನ್ನ ದರ್ಶನ ಪಡ್ಕೊಂಡು ಆಮೇಲೆ ನನ್ನ ದರ್ಶನ ಮಾ ಪಡ್ಕೊಳಕ್ಕೆ ಬರಲಿ ಅಂತೇಳಿ ಹೇಳಿದಂತೆ. ಆವಾಗಿಂದನೂ ಅದು ಅದೇ ರೂಢಿ ಐತಿ. ಹಂಗಾಗಿ ಇಲ್ಲಿ ಮಂಚಾಲಮ್ಮನ ದೇವಸ್ಥಾನ ಐತ್ರಿ. ಫಸ್ಟ್ ಅಲ್ಲಿಗೆ ದರ್ಶನ ತೊಗೊಂಡು ಆಮೇಲೆ ರಾಯರ ದರ್ಶನ ತೊಗೊಳಕ್ಕೆ ಹೋಗೋದು, ಅದೇ ಪದ್ಧತಿ, ಎಲ್ಲರೂ ಅದನ್ನ ಮಾಡ್ತಾರೆ. ಹಾಗಾಗಿ ಅಲ್ಲಿ ದರ್ಶನ ತೊಗೊಂಡು ನಾವು ಈ ಕಡೆ ರಾಯರ ದರ್ಶನಕ್ಕೆ ಹೊಂಟೀವಿ. ನಮಗೂ ಇದು ಗೊತ್ತಿರಲಿಲ್ಲ, ಅಲ್ಲೆಲ್ಲ ಕೇಳಿ ತಿಳ್ಕೊಂಡ್ವಿ. ಯಾಕಂದ್ರೆ ನಾನು ನನಗೆ ಮೆಚೂರಿಟಿ ಅಂತ ಬಂದಮೇಲೆ ನಾನು ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗಿರೋದು, ಮಂತ್ರಾಲಯಕ್ಕೆ ಹೋಗಿರೋದು ಇದೇ ಮೊದಲನೇ ಸಲ. ಹಾಗಾಗಿ ಅವ್ರ ಬಗ್ಗೆ ಸ್ವಲ್ಪ ಎಲ್ಲ ಕರೆಕ್ಟಾಗಿ ತಿಳ್ಕೊಬೇಕಂತೇಳಿ ಅಲ್ಲಿ ಕೇಳಿ ಕೇಳಿ ಎಲ್ಲನೂ ತಿಳ್ಕೊಂಡೆ ನಾನು. ಆಮೇಲೆ ನನಗೆ ನಮ್ಮ ಮನೆಯಲ್ಲಿ ಈ ಥರ ಏನಾದರೂ ಈ ಥರ ಕೆಟ್ಟ ಕೆಟ್ಟದ್ದೆಲ್ಲ ಆಗಾಕತ್ತೈತಲ್ಲ, ನಮ್ಗೆ ಭಾಳ ಕಾಡಾಕತ್ತೈತಲ್ಲ, ಹಾಗಾಗಿ ಸುಮಾರು ಜನ ನೀವು ಹೇಳಿದ್ರಿ ರಾಘವೇಂದ್ರ ಸ್ವಾಮಿಗೆ ಪೂಜೆ ಮಾಡಿರಿ, ಬೇಡ್ಕೊಳ್ರಿ, ಹೋಗಿ ಬರ್ರಿ ಒಂದು ಸಾರಿ, ಮಂತ್ರಾಕ್ಷತೆ ತೊಗೊಂಬರ್ರಿ ಅಲ್ಲಿದಂತೆಲ್ಲ ಹೇಳ್ತಿದ್ರಿ. ಹಾಗಾಗಿ ಅದು ನೀವು ಹೇಳ್ದಂಗೆ ಅನಿಸುತ್ತೋ ಏನೋ, ಅದಕ್ಕೆ ಅನಿಸುತ್ತೋ ಏನೋ ಗೊತ್ತಿಲ್ಲ, ನನ್ನ ಮನಸ್ಸಲ್ಲಿ ಹೋಗ್ಬೇಕನ್ನೋ ಒಂದು ಆಸೆ ಹುಟ್ಟಿತ್ತಂತ ಅದಕ್ಕನ್ನೋ ಗೊತ್ತಿಲ್ಲ. ಈ ನಡುವೆ ಒಂದು ಒಂದು ವಾರ ಅಥವಾ ಒಂದು ಎಂಟು ಹತ್ತು ದಿವಸದಿಂದ ನನಗೆ ಒಂದು ಸರಿ ಕನಸ್ನಾಗ ಕೂಡ ಬಂದಿದ್ದರು ರಾಘವೇಂದ್ರ ಸ್ವಾಮಿಗಳು. ಹಾಗಾಗಿ ನಾನು ಈ ಮನೆ ದೇವ್ರಿಗೆ ಹೋಗೋ ಪ್ಲ್ಯಾನ್ ಮಾಡಿದಾಗ ಹೇಗೋ ಅಲ್ಲಿಗೆ ಅಲ್ಲಿಗೆ ದೂರ ಇಲ್ಲಲ್ಲ ಅನ್ ಹೋಗಿ ಬರೋಣ ಅಂತೇಳಿ ಯಜಮಾನ್ರಿಗೆ ಈ ಥರ ಹೇಳಿದೆ, ಈ ಥರ ಕನಸಲ್ಲೂ ಬಂದಿದ್ದರು ಅಂತ ಅಂದೆ. ಅದು ನೆನ್ಸು ನೆನ್ಸ್ಕೊಂಡವ್ರಿಗೆ ಹೋಗೋಕ್ಕಾಗದೇ ಇದ್ರೆ ಅವರೇ ಕನ್ಸಲ್ಲಿ ಬಂದು ದರ್ಶನ ಕೊಡ್ತಾರಂತ, ಅದು ನಿಜನೇ ಆಯಿತು. ಹಾಗಿದ್ದಾಗ ನಂಗೆ ಅದು ಖುಷಿ ಆಯಿತು. ಹಂಗೆ ಹೋಗಿ ಬರ್ಬೇಕಂತ ಆಸೆ ಇನ್ನೂ ಜಾಸ್ತಿ ಆಯಿತು, ದರ್ಶನ ಮಾಡ್ಕೊಂಬರಬೇಕು ಅಂತೇಳಿ. ಆವಾಗ ನಾವು ಮನೆ ದೇವ್ರದ್ದು ಪ್ಲ್ಯಾನ್ ಮಾಡಿದಾಗ ಯಜಮಾನ್ರು ಆಯ್ತು ಅಲ್ಲೇ ಹೋಗ್ತೀವಿ, ಅದೇನು ದೂರ ಇಲ್ಲ, ಹೋಗಿ ಬರೋಣ ಅಂತೇಳಿ ಹೇಳಿದರು. ಹಾಗೆ ನೀವು ಹೇಳಿದ್ದಕ್ಕೂ ಇಲ್ಲ, ನಾನು ಅದನ್ನ ಅಲ್ಲಿಗೆ ಹೋಗಬೇಕು, ಅವ್ರನ್ನ ದರ್ಶನ ಪಡ್ಕೋಬೇಕನ್ನೋ ಒಂದು ಮನಸ್ಸಲ್ಲಿ ಭಾಳ ಒಂದು ಆಸೆ ಇತ್ತಲ್ಲ ರೀ, ಅದಕ್ಕೇನೋ ಗೊತ್ತಿಲ್ಲ, ಅವರು ಕನಸಲ್ಲೇ ಬಂದಿದ್ದರು ನನಗೆ. ಹಾಗಾಗಿ ಅದು ನೆರು ಕಾಲ ಕೂಡಿ ಬಂತು, ಹೋಗಿ ದರ್ಶನ ಮಾಡ್ಕೊಂಬರೋಂಥದ್ದು, ಅದು ಫ್ಯಾಮ್ಲಿ ಸಮೇತ ಮಕ್ಕಳ ಜೊತೆಗೆ ಹೋದ್ವಿ ಅಂತೂ ಅದೊಂದು ಖುಷಿ ಆತು ರೀ. ಹಾಗೆ ಇನ್ನೊಂದು ಭಾಳ ನೋವಾಗೋಂಥ ವಿಷಯ ಏನಪ್ಪ ಅಂದ್ರೆ, ಹರ್ಟ್ ಆಗಿದ್ದಂದ್ರೆ, ನಿನ್ನೆ ವಿಡಿಯೋಕ್ಕೆ ಒಂದಷ್ಟು ಜನ ಕಮೆಂಟ್ ಹಾಕಿದ್ರಿ, ನಾನು ಮೇಕಪ್ ಹಾಕ್ಕೊಂಡಿರೋದಕ್ಕೆ ಅದಕ್ಕೆ ಏನೇನೇನೇನೋ ಕೆಟ್ಟದಾಗಿ ಕೆಟ್ಟದಾಗೆಲ್ಲ ಕಮೆಂಟ್ ಹಾಕಿದ್ರಿ. ಅದೇ ಯಾಕಾದ್ರೆ ಆ ಥರ ಹಾಕ್ತೀರಂತ ನಂಗೆ ಗೊತ್ತಿಲ್ಲ, ನೀವು ಆ ಥರ ನೋಡ್ತೀರಿ ಆ ದೃಷ್ಟಿಯಿಂದ, ಅದಕ್ಕೆ ನಿಮ್ಗೆ ಹಂಗೆ ಆ ಥರ ಎಲ್ಲ ಬರ್ತಾವೆ. ಅದು ನನ್ನ ತೊಂದರೆ ಏನಿಲ್ಲ ನನಗೆ. ಏನಪ್ಪ ಅಂದ್ರೆ ತೊಂದರೆ ಇಲ್ಲ ಅನ್ನೋಕಂದ್ರೆ ಹರ್ಟ್ ಆಯಿತು ಅವನ್ನೆಲ್ಲ ನೋಡಿದಾಗ. ಯಾರೂ ಹೊಟ್ಟೆಗಿರೋತ್ಲೆ ಎಲ್ಲನೂ ಕಲ್ತು ಬಂದಿರಲ್ಲ, ಹುಟ್ಟತ್ಲೆ ಎಲ್ಲನೂ ಕಲ್ತು ಬಂದಿರಲ್ಲ, ಎಲ್ಲನೂ ಅಂದ್ರೆ ಒಂದೊಂದು ಸಮಯ ಸಂದರ್ಭ ಅಂತ ಬರ್ತಾವೆ, ಒಂದಿಲ್ಲ ಒಂದು ಅವಾಗ ಹೊಸದಾಗಿ ಒಂದು ಏನೋ ಮಾಡಕತ್ತಾಗ ಸ್ವಲ್ಪ ಆಚೆ ಈಚೆ ಏರುಪೇರು ಆಗೋದು ಸಹಜನ. ಎಲ್ಲದ್ರಾಗೂ ಪರ್ಫೆಕ್ಟ್ ಅಂತೇಳಿ ಯಾರೂ ಇರೋದಿಲ್ಲ, ಒಂದಿಲ್ಲ ಒಂದ್ರಾಗ ಏನಾದರೂ ಒಂದು ಸಣ್ಣ ಪುಟ್ಟ ಲೋಪದೋಷಗಳು ಆಕ್ಕಿರ್ತಾವೆ. ಹಾಗಾಗಿ ಅದನ್ನು ಏನಂತಾರೆ ನೋವಾಗೋ ಥರ ಕಮೆಂಟ್ ಹಾಕೋ ಅವಶ್ಯಕತೆ ಇರೋಲ್ಲ. ಅದು ಹೆಂಗೆ ಅನ್ಸಿಬಿಡ್ತೈತೆ ಅಂದ್ರೆ ಉದ್ದೇಶಪೂರ್ವಕವಾಗಿ ಹಾಕ್ತಾರೆ ಅನ್ನಂಗೆ ಅನ್ಸುತ್ತೆ ನಂಗೆ. ನಿನ್ನೆ ಸ ಆಲ್ಮೋಸ್ಟ್ ಎಲ್ಲರೂ ಪರವಾಗಿಲ್ಲ ಸ್ವಲ್ಪ ಜಾಸ್ತಿ ಆಗೈತೆ ಅಂತ ಈ ರೀತಿ ಹೇಳಿದ್ರೆ ಅದೇನು ಅಷ್ಟು ನೋವು ಅನ್ಸಲ್ಲ, ಹೌದು ಅಂತೇಳಿ ನಾವು ಒಂದು ಸರಿ ಒಳ್ಳೆ ನಮ್ಮ ವಿಡಿಯೋ ನಾವು ನೋಡ್ಕೊಂಡಾಗ ಗೊತ್ತಾಗತ್ತೆ, ನಮಗೂ ಅರ್ಥ ಆಗತ್ತೆ. ಆದ್ರೆ ಅದನ್ನು ಅತಿಯಾಗಿ ಹೀಯಾಳಿಸಿ ಹಾಕಿರ್ತಾರಲ್ಲ ಕಮೆಂಟ್, ಅದು ಭಾಳ ನೋವಾಯ್ತು ನನಗೆ. ಆ ಥರ ಎಲ್ಲ ಕಮೆಂಟು ಹಾಕೋ ಅವಶ್ಯಕತೆ ಏನೂ ಇರಲ್ಲ. ಹೇಳೋರು ಹೇಳೋ ಒಳ್ಳೆಯ ದೃಷ್ಟಿಯಿಂದ ಹೇಳಿರ್ತೀರಿ, ಅದು ಅಷ್ಟು ನೋಡಿದಾಗ ನಮ್ಗೆ ಅಲ್ಲೇ ಅರ್ಥ ಆಗಿರ್ತೈತಿ. ಆದರೆ ಆ ಥರ ಕೆಟ್ಟದಾಗಿ ಕಮೆಂಟ್ ಹಾಕೋರಿಗೆ ಏನು ಹೇಳ್ಬೇಕು ಗೊತ್ತಾಗಲ್ಲ. ಆ ಥರ ಹಾಕಕ್ಕೆ ಹೋಗಕ್ಕೆ ಹೋಗ್ಬೇಡ್ರಿ. ಯಾರಿಗಾದರೂ ಒಬ್ರ ಮನಸ್ಸಿಗೆ ಆದ್ರೆ ಖುಷಿ ಕೊಡೋ ಅಂಥದ್ದು ಏನಾದರೂ ಹೇಳಿರಿ, ಅದು ಬಿಟ್ಟು ಈ ಥರ ಹರ್ಟ್ ಆಗೋ ಅಂಥದ್ದು ಮಾತಾಡೋ ಅವಶ್ಯಕತೆ ಇರಲ್ಲ ನಿಮಗೆ ಅಲ್ಲಿ ಬಂದು ಕಮೆಂಟಲ್ಲಿ. ಇಷ್ಟೇ ನಾನು ನಿಮ್ಗೆ ಹೇಳೋದು. ಮತ್ತು ನೆಕ್ಸ್ಟ್ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ರೀ ರಾಯರ ದರ್ಶನ ಅದನ್ನೆಲ್ಲನೂ. Thanks for watching.